ಇವರು ಫಸ್ಟ್ ಕ್ಯಾಮ್ರಾ ಫೇಸ್ ಮಾಡಿದ್ದು ಪಿ ಯು ಸಿಲಿದ್ದಾಗ. ಕಾಲೇಜ್ನಲ್ಲಿ ಓದ್ತಾ ಇರುವಾಗಲೇ ನಟನೆ ಪ್ರಾರಂಭ ಮಾಡಿದ್ರು. ನಮ್ಮನೆ ಯುವರಾಣಿ, ಮನಸಾರೆ ಸೀರಿಯಲ್ಗಳ ಮೂಲಕ ಕಿರುತೆರೆ ಪ್ರೇಕ್ಷಕರಿಗೆ ಇನ್ನಷ್ಟು ಹತ್ರ ಆದ್ರು. ಸಾಲು ಸಾಲು ಕನ್ನಡ ಸೀರಿಯಲ್ಗಳ ನಂತರ ಈಗ ಮಲಯಾಳಂ ಸೀರಿಯಲ್ನಲ್ಲಿ ಲೀಡ್ ರೋಲ್ನಲ್ಲಿ ಅಭಿನಯಿಸ್ತಿದ್ದಾರೆ. ನಮ್ಮ ಜೊತೆ ಇದ್ದಾರೆ the very talented and beautiful Prakriti ಅವರು. ಹಾಯ್, ಹೇಗಿದ್ದೀರಾ?
ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಸೂಪರ್. ಸೊ ಈಗ ಮಲಯಾಳಂ ಸೀರಿಯಲ್ನಲ್ಲಿ ಅಭಿನಯಿಸ್ತಾ ಇದ್ದೀರಿ.
Yes,
ಮೊದಲನೇದಾಗಿ ನಿಮಗೆ ಅಭಿನಂದನೆಗಳು.
thank you.
ಅಮ್ಮ ಕಿಲ್ಲಿ ಕೂಡು, ಕರೆಕ್ಟಾಗಿ pronounce ಮಾಡೋದಾ?
Correct correct ಅಮ್ಮ ಕಿಳಿಕೂಡು. ಹಾ,
ಹಾ, ಸೊ ಮಲಯಾಳಂ ಸೀರಿಯಲ್ ಹೇಗೆ ಅನಿಸ್ತಿದೆ ಮಲಯಾಳಂ ಸೀರಿಯಲ್ನಲ್ಲಿ ಅಭಿನಯಿಸ್ತಿರೋದು? ಆ್ಯಂಡ್ ನಿಮ್ಮ ಪಾತ್ರವನ್ನ ನೀವೇ ಪರಿಚಯಿಸೋದಾದ್ರೆ ಹೇಗೆ ಪರಿಚಯಿಸ್ತೀರಿ?
ಹೊಸ ಇಂಡಸ್ಟ್ರಿನಲ್ಲಿ ವರ್ಕ್ ಮಾಡ್ತಿರೋದಂದ್ರೆ I think ಅದು ಹೆಮ್ಮೆ ವಿಷಯನೇ. ಅಂದರೆ ನನಗೆ ಈ ವಾವ್ ಸಿಕ್ತಲ್ಲ ಅನ್ನೋ ಒಂದು ಖುಷಿ ಇದೆ. ಸೆಕೆಂಡ್ಲಿ I think ಇಲ್ಲಿಗೆ ತುಂಬ ಸಿಮಿಲರ್ ಆಗಿದೆ ಅಲ್ಲಿ ವರ್ಕಿಂಗ್ ಸ್ಟ್ಯಾಂಡರ್ಡ್ಸ್, ಸೊ ತೀರಾ ಡಿಫ್ರೆಂಟ್ ಅಂತ ಅನ್ಸಲ್ಲ. ನನ್ನ ಪಾತ್ರದ ಬಗ್ಗೆ ಮಾತಾಡಬೇಕು ಅಂದರೆ ಶರಣ್ಯ ಭಾಗ್ಯನಾಥನ್ ಅಂತ. ನಾವು ಭಾಗ್ಯನಾಥನ್ ಅಂತೀವಿ, ಅಲ್ಲಿ ಅವರು ಶರಣ್ ಶರಣ್ಯ ಭಾಗ್ಯನಾಥನ್ ಅಂತಾರೆ, ಎಲ್ಲ D D D.
O
So Bhagyanathan is my father. ಅವರು ಆರ್ಮಿನಲ್ಲಿದ್ದವರು. ಅವ್ರು ತುಂಬ ವರ್ಷಗಳಿಂದ ಮನೆಗೆ ಬಂದಿಲ್ಲ. So we are assuming that ಅವ್ರು ಮೋಸ್ಟ್ಲಿ ಶಹೀದಾಗಿದ್ದಾರೆ ಅಂತ. ಅಮ್ಮ ಒಬ್ಬರೇ ಇದ್ದಾರೆ ಆ್ಯಂಡ್ ಇವಾಗ ನಾನು ಮದುವೆ ಮಾಡೋ ಟೈಮ್ ಬಂದಿದೆ. ಸೊ ನನಗೆ ಚಿಂತೆ ಆಗ್ತಿದೆ, ನಾನು ಮದುವೆ ಮಾಡಿ ಮನೆ ಬಿಟ್ಟು ಹೋದರೆ ಅಮ್ಮ ಹೇಗೆ ಮ್ಯಾನೇಜ್ ಮಾಡ್ತಾಳೆ ಒಬ್ಳೆ ಅಂತ.
ಹ್ಮ್
ಸೊ ಆ ಒಂದು ಕಾನ್ಸೆಪ್ಟ್ ಮೇಲೆ ಇರೋದು ಅಮ್ಮ ಕಿಳಿಕೂಡು. ಅಮ್ಮ ಕಿಳಿಕೂಡು ಅಂದರೆ ಮದರ್ಸ್ ನೆಸ್ಟ್ ಅಂತ.
ಓ ವಾವ್.
ಸೊ ಅಮ್ಮ ಮತ್ತೆ ನಾವೆಲ್ಲ ಕಿಳಿಕೂಡು ಮಕ್ಕಳು. ಸೊ ಅಮ್ಮ ಹೇಗೆ ಹ್ಯಾಂಡಲ್ ಮಾಡ್ತಾಳೆ, ನಾನು ಇವಾಗ ಮದುವೆ ಆಗಿ ಹೋಗ್ಬಿಟ್ರೆ ನಾನು ನಾನು ಅಮ್ಮಂಗೆ ಹೇಗೆ ಸಪೋರ್ಟ್ ಮಾಡಿ, because ನಾನೇ ದೊಡ್ಡೋಳು. That is the concept.
Okay, so ಈಗ ನಮ್ಮ ಕನ್ನಡದಿಂದ ಅಂದರೆ ಇಲ್ಲಿ ಕರ್ನಾಟಕದಿಂದ ಬೇರೆ ತೆಲುಗು, ತಮಿಳು, ಮಲಯಾಳಂ ಸೀರಿಯಲ್ಗಳಿಗೆ ಸಾಕಷ್ಟು ಜನರು ಹೋಗಿ ಅಭಿನಯಿಸ್ತಿದ್ದಾರೆ, ತುಂಬ ಜನ ಆರ್ಟಿಸ್ಟ್ ಇದ್ದಾರೆ.
ಹೌದು,
ಆ್ಯಂಡ್ ಅದು ನಮಗೆ ಒಂಥರ ಖುಷಿ ವಿಷಯ.
ನಿಜ.
ಸೊ ನಿಮ್ಗೆ ಅಲ್ಲಿ ಹೋಗಿ ಅಭಿನಯಿಸುವಾಗ ಏನೆಲ್ಲ ಚಾಲೆಂಜಸ್ ಫೇಸ್ ಮಾಡ್ತೀರಿ ಅಂತ?
First mainly language. ನನಗೆ ಸ್ಟಾರ್ಟಿಂಗಲ್ಲಿ ಅರ್ಥನೇ ಆಗ್ತಿರ್ಲಿಲ್ಲ ಅವ್ರು ಏನು ಹೇಳ್ತಿದ್ದಾರೆ ಅಂತ. ಆ್ಯಂಡ್ ಪ್ರಾಂಪ್ಟಿಂಗ್ ಕೊಡೋವಾಗಲೂ ಅವಳು ಅವಳು ಏನಂದ್ರೆ ಏನು ಹೇಳೋದು, ನಾನು ಸ್ಟಾರ್ಟಿಂಗ್ ಗೊತ್ತಿಲ್ಲ, ಎಂಡಿಂಗ್ ಗೊತ್ತಿಲ್ಲ. ಸೊ ಆ್ಯಂಡ್ ಅದರಲ್ಲಿ ನಾನು ಎಕ್ಸ್ಪ್ರೆಷನ್ ಕೊಡಬೇಕು ಅಂದ್ರೆ ಏನು ಕೊಡ್ಬೇಕು ನನಗೆ ಐಡಿಯಾ ಇಲ್ಲ. ಸೊ ಎಲ್ರಿಗೂ ಇದೊಂದು ಚಾಲೆಂಜ್ ಇದ್ದೇ ಇರುತ್ತೆ ಆಬ್ವಿಯಸ್ಲಿ. I think Malayalam ಇಂಡಸ್ಟ್ರಿಗೆ ಸಂಬಂಧಪಟ್ಟಿದ್ದು ಅಂದರೆ ಅಲ್ಲೊಂಥರ ಡಿಫ್ರೆಂಟ್ ಫಾರ್ಮ್ಯಾಟ್ ಆಫ್ ಆ್ಯಕ್ಟಿಂಗ್ ಅನ್ಸುತ್ತೆ. ಅಲ್ಲಿ ನನಗೆ ಫಸ್ಟ್ ಶೆಡ್ಯೂಲಲ್ಲಿ ಟ್ರೈನಿಂಗ್ ಇದ್ದಿದ್ದೇನಂದರೆ ತಲೆ ಅಲ್ಲಾಡಿಸ್ಬೇಡ, ಕೈ ಕೈ ಅಲ್ಲಾಡಿಸ್ಬೇಡ, ಹಂಗೆ ಹಾಗೆ ಡೈಲಾಗ್ ಹೇಳು ನೋಡೋಣ ಅಂತ. ನಾವಿಲ್ಲಿ ಎಷ್ಟು ಅಂದರೆ ಇಲ್ಲಿ ನನಗೆ ಹೇಳ್ಕೊಟ್ಟಿರೋ ಸ್ಟೈಲ್ ಹೆಂಗೆ, ಎಕ್ಸ್ಪ್ರೆಸ್ ಮಾಡಮ್ಮ, ಹ್ಯಾಂಡ್ ಯೂಸ್ ಮಾಡಿ, ಇಲ್ಲ ಅನ್ನೋದಕ್ಕೆ ಹಿಂಗೆ ಅಂತೀವಿ, ಬೇಡ ಅನ್ನೋದಕ್ಕೆ ಹಿಂಗೆ ಅಂತೀವಿ. They I am not suppose to use anything. ಅವ್ರುಗಳಿಗೆ ಏನು ಕಾನ್ಸೆಪ್ಟ್, ಅದನ್ನ ಎಕ್ಸ್ಪ್ರೆಸ್ ಮಾಡ್ಕೊಂಡು ಹೇಳಿ ಸಾಕು, ನೀವು ಯಾಕೆ ಎಕ್ಸ್ಟ್ರಾ ಆಗಿ ನಿಮ್ಮ ಆಡಿಯನ್ಸಿಗೆ ಹೇಳೋ ಅವಶ್ಯಕತೆನೇ ಇಲ್ಲ ಅಂತ. ಸೊ my first schedule ನಂದೊಂದು ಹಿಂಗೆ ತಿಂತಿರ್ತೀನಿ, ಅಮ್ಮ ಏನೋ ಅಂತಾರೆ, ಅಮ್ಮನ ಹಿಂಗೆ ನೋಡಬೇಕು. The shot is just that, ಅಮ್ಮನ್ ನೋಡೋದು. I took ten takes for that, can you believe? ಈ ಕಣ್ ತುಂಬ ದೊಡ್ಡ, ಕಣ್ ತುಂಬ ಚಿಕ್ಕದೆ, ಈ ತಲೆ ಅಳ್ಳಾಡ್ತಿದ್ದೆ, ಸ್ಲೋ ಆಗಿ ನೋಡಮ್ಮ, ನನಗೆ ಆ್ಯಕ್ಟಿಂಗೇ ಬರಲ್ಲ, ನನಗೇನೂ ಗೊತ್ತಿಲ್ಲ ಅನ್ಸ್ಬಿಡ್ತು. I think ಇವಾಗ ನಾನೊಂದು ಸ್ವಲ್ಪ ಸ್ಟಿಫ್ ಆಗಿ ಆ್ಯಕ್ಟ್ ಮಾಡೋದನ್ನ ಕಲ್ತಿದ್ದೀನಿ.
ಸೊ ಅಂದ್ರೆ ಇಲ್ಲಿ ಆಕ್ಟಿಂಗ್ ಸ್ಟೈಲ್ಗೂ ಅಲ್ಲಿಗೂ ತುಂಬಾ ವ್ಯತ್ಯಾಸ ಇದೆ ಅನ್ನೋ ಥರ ಅನ್ಸ್ತಾ?
ಹಾಂ, ಇಲ್ಲಿ ಇಲ್ಲಿ ಇವಾಗ ಶಾಕ್ ಅಂತ ಏನಾರು ಕ್ಯೂ ಕೊಟ್ರೆ we know how to give shock. ಅಲ್ಲಿ ನನ್ನ ಕೋ ಆ್ಯಕ್ಟರ್ ಶಾಕ್ ಕೊಡ್ತಿದ್ರೆ ನನಗೆ ಗೊತ್ತಿರಲ್ಲ, because they look same to me. ಅವ್ರು ಅದನ್ನ ಅಪ್ಯಾರೆಂಟ್ಲಿ ಫೀಲ್ ಮಾಡ್ಕೋತಿದ್ದಾರೆ ಆ್ಯಂಡ್ ಆ ಫೀಲಿಂಗಲ್ಲಿ ಶಾಕ್ ಕೊಡ್ತಿದ್ದಾರೆ. ಇದೆಲ್ಲ ನಂಗೆ ಹೊಸದು, ಸೊ ಕಲಿತಿದ್ದೀನಿ.
ಓಕೆ, ಸೊ ಈಗ ಸ್ವಲ್ಪ ಹಿಂದೆ ಹೋಗೋಣ. ಸೌಭಾಗ್ಯವತಿ ಸೀರಿಯಲ್ನಲ್ಲಿ ಅಭಿನಯಿಸ್ತೀರಿ, ಆಗಿನೂ ನೀವು ಪಿ ಯು ಸಿ ಓದ್ತಿದ್ರಿ.
ಹ್ಞೂ
ಸೊ ಆಕ್ಟ್ ಮಾಡ್ತೀನಿ ಅಂತ ಹೇಳಿದಾಗ ಮನೇಲಿ ರೆಸ್ಪಾನ್ಸ್ ಹೇಗಿತ್ತು?
ಹೌದು.
ಅಪ್ಪ ಅಮ್ಮ ಏನಂದ್ರು?
ಚಾನ್ಸೇ ಇಲ್ಲ, ನೀನು ಹೋಗೋಂಗಿಲ್ಲ, ನೀನು ಓದೋದು ಬಿಟ್ಬಿಡ್ತೀಯ, ಓದೋದು ಇಂಪಾರ್ಟೆಂಟು, ಇದಕ್ಕೆಲ್ಲ ಸೇರಬೇಡ, ನಮ್ಮನೆಯಿಂದ ಇದಕ್ಕೆಲ್ಲ ಯಾರೂ ಹೋಗಲ್ಲ, ಡಾಡಡಡಡಡ.
<laughs> ಓಕೆ, ಆಮೇಲೆ ಹೇಗೆ ಒಪ್ಸಿದ್ರಾ ಅಥವಾ ಅವರೇ ಒಪ್ಕೊಂಡ್ರಾ ಸೀರಿಯಲ್ ನೋಡಿ ಆಮೇಲೆ ಓಕೆ ಓಕೆ ಮಾಡು ಅಂತ?
ಅಮ್ಮ ಒಪ್ಪಿದ್ರು, ಈಗ ಒಂದು ಚಾನ್ಸ್ ಕೊಡೋಣ ಪಾಪ ಚೆನ್ನಾಗಿ ಮಾಡ್ತಾಳೆ ಅನ್ಸುತ್ತೆ, we shouldn't stop her ಅನ್ನೋ ಒಂದು ಐಡಿಯಾ ಅಮ್ಮಂಗಿತ್ತು. ಅಪ್ಪಂಗೆ ಏನೂ ಇಲ್ಲ, ಆಗಲ್ಲ ಅಂದ್ರೆ ಆಗಲ್ಲ. ಬಟ್ I think as ನಾನು ಚಿಕ್ಕವಳಿಂದಾನು ಬೇರೆಯವ್ರ ಮಾತು ಕೇಳೋ ಅಭ್ಯಾಸ ಇಲ್ಲ ನನಗೆ. ನನಗೆ ಮಾಡಬೇಕಾಗಿತ್ತು, ನಾ ಬಂದೆ, ನಾನು ಒಪ್ಕೊಂಡೆ, ನಾನು ಓಕೆ ಮಾ ಹೋಗ್ತಿದ್ದೀನಿ ಅಂದೆ, I came. And ಆಮೇಲೆ ಸೀರಿಯಲ್ ನೋಡಿ ಅವ್ರಿಗೆ ಇಷ್ಟ ಆಗಿ ಅವ್ರ ಕೊನೆಗೆ ಒಪ್ಪಿದ್ರು. ಅಂದರೆ ಬೇರೆ ಚಾನ್ಸ್ ಇಲ್ಲ ಅಲ್ವಾ.
<laughs> ಓಕೆ, ಸೊ ಆನಂದ ಭೈರವಿ, ಅರಮನೆ, ಗಂಗಾ ಸೀರಿಯಲ್ಗಳಲ್ಲಿ ಅಭಿನಯಿಸಿದ್ರಿ.
ಹ್ಞೂ
ಸೊ ಈ ಹೊತ್ತಿಗೆ ಆಲ್ರೆಡಿ ನೀವು ಆಕ್ಟಿಂಗ್ನಲ್ಲಿ ತುಂಬಾ ಕಾನ್ಫಿಡೆಂಟ್ ಆಗಿದ್ರಿ ಅನ್ಸುತ್ತೆ.
I think so, but I think ಇವತ್ತರೆಗೂ ಫುಲ್ ಕಾನ್ಫಿಡೆನ್ಸ್ ಬಂದಿಲ್ಲ ಆ್ಯಂಡ್ ಅದು ಬರೋದು ಕಷ್ಟ. ಬಟ್ I think ಸ್ವಲ್ಪ ಕಾನ್ಫಿಡೆನ್ಸ್ ಬೆಳೀತಾ ಹೋಯ್ತು ಫಾರ್ ಶೋರ್. ಅಂದರೆ ಫಸ್ಟಲ್ಲಿ ಅಯ್ಯೋ ಚಾನ್ಸ್ ಸಿಕ್ಕಿದ್ದೇ ದೊಡ್ಡ ವಿಷಯ ಅನ್ನೋ ಒಂದು ಮೆಂಟ್ಯಾಲಿಟಿಲಿ ನಾವು ಎಂಟರ್ ಆಗ್ತೀವಿ. ಆ್ಯಂಡ್ ಅದು ಸ್ಲೋಲಿ ಬರ್ತಾ ಬರ್ತಾ ಓಕೆ ನನಗೆ ಚಾನ್ಸ್ ಸಿಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್. ಬಟ್ ಎಂಥ ಆಪರ್ಚುನಿಟಿ, ಏನು ರೋಲು, I think ಅಲ್ಲಿ ಫಿಲ್ಟರಲ್ಲಿ there is still confidence issue, but it is growing ಅಂತ ಹೇಳ್ಬೋದು.
ಓಕೆ, ಸೊ ನಮ್ಮನೆ ಯುವರಾಣಿ ಮತ್ತು ಮನಸಾರೆ, ನಿಮ್ಮ ಈ ಸೀರಿಯಲ್ ಜರ್ನಿ ಏನಿದೆ, ಎರಡು ಇಂಪಾರ್ಟೆಂಟ್ ಸೀರಿಯಲ್ಗಳು ಈ ಸೀರಿಯಲ್ ಜರ್ನಿಯ ಇಂಪಾರ್ಟೆಂಟ್ ಸೀರಿಯಲ್ಗಳು.
ಹ್ಮ್ ಮನಸಾರೆ ನಮ್ಮನೆಯವರ, I think ಬೆಟ್ಟದ ಹೂ ಕೂಡ.
ಹೌದು. <laughs> ಸೊ ಹೇಗೆ ಇದು ಸಕ್ಸಸ್ಗೆ ಕಾರಣ ಆಯಿತು ಅಂತ ಅನ್ಸುತ್ತೆ ನಿಮ್ಗೆ? ಏನಿರ್ಬೋದು ರೀಸನ್?
ನಮ್ಮನೆ ಯುವರಾಣಿ ಬಂದು it is Jaya Alva ma'am. ಅವ್ರ ಕತೆ ತುಂಬ ಚೆನ್ನಾಗಿ ಬರೆದ್ರು ಆ್ಯಂಡ್ I think ಅವ್ರಿಗೆ ಆ ಕತೆ ತುಂಬ ಪರ್ಸ್ನಲ್ ಆಗಿತ್ತು. ಹಾಗಾಗಿ she put her soul into the characters. So ಅದೇ ಗೆದ್ದಿದ್ದು. ಅಂದರೆ ನಮಗೇನು ದೊಡ್ಡ ವಿಷಯ ಆಗಿರಲಿಲ್ಲ ಬಂದು ಆ್ಯಕ್ಟ್ ಮಾಡೋದು ಅಥವಾ ಜನರದ ಮನ್ಸನ್ನ ಗೆಲ್ಲೋದು, because ಕಥೆನೇ ಅದು ನಮಗೋಸ್ಕರ ಮಾಡಿದ್ದು. ಮನಸಾರೆ ಬಂದು I think it was honestly ನಮಗೆ ಇದ್ದಿದ್ದೇ ಐದು ಜನ ಸೆಟ್ಟಲ್ಲಿ, ನಾನು, ಅಪ್ಪ, ಅಮ್ಮ, ಅಕ್ಕ, ಅಜ್ಜಿ. ಬೇರೆ ಸೀರಿಯಲ್ಗಳ ಥರ ತುಂಬ ಜನ ಇರಲಿಲ್ಲ. So it is our ಆಫ್ ಸ್ಕ್ರೀನ್ ಕೆಮಿಸ್ಟ್ರಿ ಅಂತ ಹೇಳ್ಬೋದು, which brought life to the story. Because ಅಪ್ಪ ಮಗಳು story could have become boring ಅಲ್ವಾ? ಅಂದರೆ ಎಷ್ಟು ದಿನ ಅಂತ ಅಪ್ಪ ಮಗಳು ರೋದನೆ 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 ಮಾಡ್ಕೊಂಡು ಅದನ್ನ ಎಳಿಬೋದು. But I think what we brought to it, ಅದರಿಂದ ಗೆದ್ದಿರ್ಬೋದು ಮನಸಾರೆ. ಗೊತ್ತಿಲ್ಲ, I hope so.
So ನೀವೀಗ ಬೆಟ್ಟದ ಹೂ ಸೀರಿಯಲ್ ಬಗ್ಗೆ ಹೇಳಿದ್ರಿ, ಅದ್ರ ಬಗ್ಗೆ ಹೇಳಲೇಬೇಕು.
ಹಾಂ,
ಬೆಟ್ಟದ ಹೂವಲ್ಲಿ ಮಾಲಿನಿ ಅನ್ನೋ ಪಾತ್ರ ತುಂಬಾ ಇಂಟ್ರೆಸ್ಟಿಂಗ್ ಪಾತ್ರ.
ನಿಜ.
ಸೊ ಆ ಪಾತ್ರದ ಬಗ್ಗೆ ಹೇಳಿ.
ಮಾಲಿನಿ ಅನ್ನೋ ಪಾತ್ರ ಮಾಡಕ್ ನನಗೆ ನಿಜವಾಗ್ಲೂ ಕಾನ್ಫಿಡೆನ್ಸ್ ಇರಲಿಲ್ಲ first of all, because first time ನಾನು ಲೀಡ್ ಆಗಿ ಕಾಣಿಸ್ಕೊಳ್ತಿದ್ದೆ. And as much as I was excited, obviously first time ಅಂದರೆ ನಂಗೆ ಜನ ಒಪ್ಕೊಳ್ತಾರೋ ಇಲ್ವೋ, ಇಷ್ಟ ಆಗುತ್ತೋ ಇಲ್ವೋ, ನನ್ನೆಲ್ಲ ಕ್ಷಮತೆ ಇದೆಯೋ ಇಲ್ವೋ, ಇದೆಲ್ಲ ಕ್ವೆಶನ್ಗಳಿತ್ತು. ಸೊ ನಾನು ತುಂಬ ಅಂಡರ್ ಕಾನ್ಫಿಡೆಂಟ್ ಆಗಿ ಎಂಟರ್ ಆದೆ. ಆ್ಯಂಡ್ ಅದು ಸ್ಟಾರ್ಟ್ ಆಫ್ ಆಗಿದ್ದು ತುಂಬ ಒಳ್ಳೆ ಕ್ಯಾರೆಕ್ಟರ್, ತುಂಬ ಒಳ್ಳೆಯವಳು ಅಂತ. ಹೋಗ್ತಾ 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 ಫುಲ್ ಕಂಪ್ಲೀಟ್ ನೆಗೆಟಿವ್ ಆಯಿತು. That was another challenge ಅಲ್ಲ, ನನ್ನ ಕೈಲಿ ನೆಗೆಟಿವ್ ಆಗುತ್ತೋ ಇಲ್ವೋ, ಇಷ್ಟು ದೊಡ್ಡ ಜವಾಬ್ದಾರಿ ನನಗೆ ಕೊಟ್ಟು ಕೂರಿಸಿದ್ದಾರೆ, ನನ್ನ ಕೈಲಾಗುತ್ತೋ ಇಲ್ವೋ ಅನ್ನೋದು. But I think as an actor and as a person ಬೆಟ್ಟದ ಹೂ ನನಗೆ ತುಂಬ ಕಾನ್ಫಿಡೆನ್ಸ್ ಕೊಡ್ತು. Because ನನ್ನಲ್ಲೇ ಇಲ್ಲದೆ ಇರೋ ಕಾನ್ಫಿಡೆನ್ಸು ಜನ ನೋಡಿ, ಏ ನೀನು ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಾಡ್ತಿದ್ಯಾ, ನೀನು ಪಾಸಿಟಿವ್ ರೋಲ್ಗಿಂತ we are enjoying negative role ಅಂದಾಗ I was like okay, maybe I can do it, maybe ನನ್ನನ್ನೇ ನಾನು ಅಷ್ಟು ಡೌಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಒಂದು ಥರ ಕಾನ್ಫಿಡೆನ್ಸ್ ಬಂತು. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ನನಗೆ ಸುನೇತ್ರ ಪಂಡಿತ್ ಅವರು, so she is the teacher from Limelight Academy. ಲೈಮ್ಲೈಟಲ್ಲಿ ನಾನು ಆ್ಯಕ್ಟಿಂಗ್ ಕಲ್ತಿದ್ದು. ಸೊ ಅಲ್ಲಿ ಐದು ಜನ ಟೀಚರ್ಸಲ್ಲಿ ಸುನೇತ್ರ ಪಂಡಿತ್ ಮ್ಯಾಮ್ ಒಬ್ಬರು. ಅವರಾಗೋರೆ ನನಗೆ ಕಾಲ್ ಮಾಡಿ, ಪುಟ್ಟ ನೀನು ತುಂಬ ಚೆನ್ನಾಗಿ ಮಾಡ್ತಿದ್ಯಾ, I am enjoying your role ಅಂತ ಹೇಳಿದ್ರಲ್ಲ, I felt like okay, maybe I can do this, maybe I don't need to doubt myself ಅಂತ. ಸೊ ಹಾಗಾಗಿ I got little more confident.
Okay, so ನಟಿ ಆಗ್ಬೇಕನ್ನೋದು ನಿಮ್ಮ ಚಿಕ್ಕಂದಿನ ಆಸೆನ? ಯಾವಾಗ ಆಕ್ಟಿಂಗ್ನ ಪ್ರೊಫೆಷನ್ ಆಗಿ ತಗೋಬೇಕಂತ ಸೀರಿಯಸ್ ಆಗಿ ಅನ್ಕೊಂಡ್ರಿ?
ನಾನು ಆ್ಯಕ್ಟಿಂಗ್ನ ಪ್ರೊಫೆಷನಾಗಿ ತಗೋಬೇಕು ಅಂತ ಸೀರಿಯಸ್ ಆಗಿ ಅಂದ್ಕೊಂಡಿರಲಿಲ್ಲ. ನಂಗೆ ಒಂದೇ ಒಂದು ಕ್ಲಾರಿಟಿ ಇತ್ತು ಲೈಫಲ್ಲಿ, ಯಾರಿಗೆ ಏನು ಈಸಿಯಾಗಿ ಬರುತ್ತೋ they should probably take that up as profession. ಅವಾಗ ಅವ್ರು ತೀರಾ ಒದ್ದಾಡಲ್ಲ ಜೀವನದಲ್ಲಿ ಅಂತ. ಇವಾಗ ಒಬ್ಬೊಬ್ರಿಗೆ ಮ್ಯಾಥ್ಸ್ ತುಂಬ ಈಸಿಯಾಗಿ ಬರುತ್ತೆ, they should probably take up something in that field ಅಂತ. ಸೊ ನನಗೆ ನನ್ನ ಆ್ಯಕ್ಟಿಂಗ್ ಕ್ಲಾಸಿಗೆ ಹೋದಾಗ ಅರ್ಥ ಆಯಿತು, ಬೇರೆಯವ್ರು ಎಷ್ಟು ಸ್ಟ್ರಗಲ್ ಮಾಡ್ತಿದಾರೋ, it was not a struggle for me. ಅಂದರೆ ಡೈಲಾಗ್ಸ್ ನಂಗೆ ಈಸಿಯಾಗಿ ನೆನಪಿರೋದು ಆ್ಯಂಡ್ ಎಕ್ಸ್ಪ್ರೆಷನ್ಸ್ ಬೇರೆಯವ್ರಿಗಿಂತ ಸ್ವಲ್ಪ ಈಸಿಯಾಗಿ ನ್ಯಾಚುರಲ್ ಆಗಿ ಕೊಡ್ತಿದ್ದೆ. And my teachers also felt that you have the capacity ಅಂತ. So I thought okay, why not make this my field? So I I I ಅಂದರೆ ನಾನು ಅದು ಆ ಬೇಸಿಸ್ ಮೇಲೆ ಫಂಕ್ಷನ್ ಮಾಡ್ತೀನಿ. What is easy you should probably follow that ಅಂತ.
ಎಕ್ಸಾಕ್ಟ್ಲಿ, ಕರೆಕ್ಟ್ ಆಕ್ಚುಲಿ ಅಲ್ವಾ?
ಯಾಕೆ ಒದ್ದಾಡ್ಬೇಕು ಸುಮ್ಮನೆ?
ನಮ್ಗೇನು ಇಷ್ಟ ಇರುತ್ತೆ ಅಥವಾ ನಮ್ಮ ಪ್ಯಾಷನ್ ಏನಿರುತ್ತೋ ಅದನ್ನ ಕಂಟಿನ್ಯೂ ಮಾಡೋದು.
ಕರೆಕ್ಟ್.
ಓಕೆ, ಪುಟ್ಟ ಪ್ರಕೃತಿ ಹೇಗಿದ್ರು? ತರಲೆ ಗಲಾಟೆ ಮಾಡ್ತಿದ್ರಾ? ಶಾಲೆಯಲ್ಲಿ ಹೇಗಿರ್ತಾ ಇದ್ರಿ?
I think ಈ ಈ ಪ್ರಶ್ನೆ ಇಡೀ ಜಗತ್ತಿಗೆ ಇಷ್ಟೊತ್ತಿಗೆ ಗೊತ್ತಾಗೋಗಿದೆ. ಸ್ಲೀಪಿಂಗ್ ಬ್ಯೂಟಿ ಅನ್ನೋ ಒಂದು ಹೆಸರು I think ಸ್ಕೂಲಿಂದ ಹಿಡಿದು ಕಾಲೇಜ್ವರೆಗೂ, ಕಾಲೇಜಿಂದ ಹಿಡಿದು ನನ್ನ ಪ್ರೊಫೆಷನ್ ಕೆಲಸದವರೆಗೂ ಈ ಒಂದು ಪಟ್ಟ ನಾನು ತೊಗೊಂಡು ಬಂದಿದ್ದೀನಿ. So I used to sleep in class, I used to sleep at In college, on sets, everywhere. ಆ ಬರೀ ಕ್ಲಾಸ್ ಟೈಮಲ್ಲಿ, ಕ್ಲಾಸ್ ಆದ್ಮೇಲೆ ಎಚ್ಚರ ಆಗಿರ್ತಿದ್ದೆ.
ಅದನ್ನೇ ಕೇಳ್ತಾ ಇದ್ದೆ ಇವಾಗ ನೆಕ್ಸ್ಟ್.
ಕ್ಲಾಸ್ ಟೈಮಲ್ಲಿ ನಿದ್ದೆ ಮಾಡ್ತಿದ್ದೆ.
ಅಲ್ಲ, ಅದು ಹೆಂಗ್ ನಿದ್ದೆ ಮಾಡ್ತಿದ್ರಿ? ನೋಡ್ತಾ ಇರ್ಲಿಲ್ವಾ ಟೀಚರ್ಸ್?
ನೋಡ್ತಿದ್ರು. ಅದೇನು ಗೊತ್ತಾ, ನನಗೆ ಚೆನ್ನಾಗಿ ಮಾರ್ಕ್ಸ್ ಬರೋದು ಅಂತ ಟೀಚರ್ಸಿಗೆ ನನ್ನ ಮೇಲೆ ಒಂಥರ ಪ್ರೀತಿ, ಈ ತುಂಟ್ ಮಕ್ಳ ಮೇಲೆ ಇರುತ್ತಲ್ಲ. So they never used to scold me. ಅವ್ರಿಗೇನು ಅಯ್ಯೋ ಇವಳು ಮತ್ತೆ ಮಲ್ಕೊಳ್ತಿದ್ದಾಳೆ ಅಂತ ಪ್ರೀತಿಯಿಂದ ಎಬ್ಸೋರು. ಇದೆಲ್ಲ ಕೇಳಿದ್ದೀರಾ ನೀವು? ನನ್ನ ಕಾಲೇಜಲ್ಲಿ I think I should thank my H O D. ಒಂದು ಸ್ಟಾಫ್ ಮೀಟ್ ಏನೋ ಒಂದು ಆಲ್ ಲೀಡರ್ಸ್ ಮೀಟಿಂಗ್ ಕರ್ಕೊಂಡು ಹೋಗಿದ್ರು. ಆ ಲೀಡರ್ ಮೀಟಿಂಗಲ್ಲಿ ಎಚ್ ಒ ಡಿ ನನ್ನ ಪಕ್ಕ ಕೂತಿದ್ದಾರೆ, ಅವ್ರ ಪಕ್ಕ ನಾನು ಹಿಂಗೆ ಹಿಂಗೆ ಹಿಂಗೆ. He's like Prakriti Prakriti Prakriti. That is so sweet. I think I should thank them for their patience. ನಾನು ಇವಾಗಲೂ ಸ್ಕೂಲ್ ಪ್ರಿನ್ಸಿಪಲ್ ಅಕಸ್ಮಾತ್ ಕಾಲ್ ಮಾಡಿದ್ರೆ ಪ್ರಕೃತಿ ಇನ್ನೂ ನಿದ್ದೆ ಮಾಡ್ತಿದ್ಯಾ ಅಂತಾನೆ ಕೇಳೋದವರು.
I think ಕಿರುತೆರೆ ವೀಕ್ಷಕರು ಸ್ಲೀಪಿಂಗ್ ಬ್ಯೂಟಿ ಕತೆ ಕೇಳಿರ್ತಾರೆ, ನೋಡಿದ್ದೀರಾ ಅಂದ್ರೆ ಪ್ರಕೃತಿ ಇದ್ದಾರೆ example.
ಬಟ್ ಇವಾಗ ತುಂಬಾ ಕಮ್ಮಿ ಮಾಡಿದ್ದೀನಿ ಗೈಸ್, ನಾನು ಅಷ್ಟು ನಿದ್ದೆ ಮಾಡಲ್ಲ ಇವಾಗ. I become better.
Okay, so ಈಗ ನಿಮ್ಮ ಒಡ ಹುಟ್ಟಿದವರು, ಪೋಷಕರು, ನಿಮ್ಮ ಹುಟ್ಟೂರು, ಇದ್ರ ಬಗ್ಗೆ ಎಲ್ಲ ಹೇಳಿ.
ಹುಟ್ಟಿದ್ದು ಮೈಸೂರಲ್ಲಿ. ಒಂದು ಐದಾರು ವರ್ಷ ಆಗಿದ್ದಾಗ ಬೆಂಗಳೂರಿಗೆ ಬಂದೆ. ಸೊ ಫಸ್ಟ್ ಸ್ಟ್ಯಾಂಡರ್ಡಿಂದ ಬೆಂಗಳೂರಲ್ಲಿರೋದು ನಾನು ಇಲ್ಲಿವರೆಗೂ. ಆ್ಯಂಡ್ ಬೆಸ್ಟ್ ಪಾರ್ಟ್ ಏನು ಅಂದರೆ, ಈ ಇಪ್ಪತ್ತೈದು ವರ್ಷದಲ್ಲಿ ಬೆಂಗಳೂರು ಆಚೆ ಹೋಗ್ತಿರೋದು ನಾನು ಇವಾಗ ಮೊದಲನೇ ಸಲ ಕೇರಳಗೆ. ಅಷ್ಟು ಪ್ರೀತಿ ನನಗೆ ಬೆಂಗಳೂರಲ್ಲಿ. ಅಂದರೆ ನಂದೆಲ್ಲ ಫ್ರೆಂಡ್ಸ್ ಅಬ್ರಾಡ್ಗೆ ಹೋದರು ಓದೋಕ್ಕೆ, ಕೆಲಸ ಮಾಡೋಕ್ಕೆ. ಆ್ಯಂಡ್ ಆಬ್ವಿಯಸ್ಲಿ ಅಣ್ಣನೂ ಹೋಗಿದ್ದ, ಯು ಎಸ್ ಅಲ್ಲಿದ್ದ. ಸೊ ನನ್ನ ಕಸಿನ್ಸ್ ಎಲ್ಲರೂ ಹೋಗಿದ್ದಾರೆ. ಸೊ ಮನೇನದೊಂದು ಇತ್ತು, ಇವಳು ಹೋಗ್ತಾಳೆ ಈ ಈ ಸ್ಟೇಟ್ ಬಿಟ್ಟು, ನಮ್ಮ ಕಂಟ್ರಿ ಬಿಟ್ಟು ಹೊರಗಡೆ ಹೋಗಿ ಕೆಲಸ ಮಾಡ್ತಾಳೆ, ಹೋಗ್ತಾಳೆ, ಅದೆಲ್ಲ ಎಕ್ಸ್ಪೆಕ್ಟೇಷನ್ಸ್ ಇತ್ತು. I was like no, ನಾನು ಬೆಂಗಳೂರು ಬಿಟ್ಟು ಎಲ್ಲೂ ಹೋಗ್ತಿಲ್ಲ, ನನ್ನ ಕೈಲಿ ನನ್ನೆಲ್ಲ ಆಸೆನೂ ಇಲ್ಲ, ನನ್ನ ಕೈಲೂ ಆಗಲ್ಲ, ಚಾನ್ಸೇ ಇಲ್ಲ, ನಂದು ಏನಿದ್ರು ಬೆಂಗಳೂರೇ. ಇವಾಗ ಕಷ್ಟಪಟ್ಟು ತಿಂಗ್ಳಿಗೆ ಹದಿನೈದು ದಿನ ಕೇರಳಗೆ ಹೋಗ್ತಿದ್ದೀನಿ. ಎದ್ನು ಬಿದ್ನು ಅಂತ ವಾಪಸ್ ಓಡ್ ಬರ್ತೀನಿ ಶೆಡ್ಯೂಲ್ ಮುಗಿದ ತಕ್ಷಣ. ಸೊ ಬೆಂಗಳೂರು ಮೇಲೆ ತುಂಬಾ ಪ್ರೀತಿ ಇದೆ.
ಓಕೆ,
ನನ್ನ ಲೈಫ್ ಇಡೀ ನಾನು ಬೆಂಗಳೂರಲ್ಲೇ ಇರಬೇಕು ಅನ್ನೋ ಆಸೆ.
How nice. Bengaluru, ಪಕ್ಕಾ ಬೆಂಗಳೂರು ಹುಡುಗಿ.
ಹೌದು.
ಸೊ ಈಗ ಸೀರಿಯಲ್ಗಳನ್ನ ಮಾಡ್ತಾ ಇರೋ ನಟ ನಟಿಯರಿಗೆ ಸಿಲ್ವರ್ ಸ್ಕ್ರೀನಿಗೆ ಬರ್ಬೇಕನ್ನೋ ಆಸೆ ಇರುತ್ತೆ. ಸೊ ನಿಮ್ಗೆ ಆ ಥರ ಆಸೆ ಏನಾದರೂ ಇತ್ತಾ?
ಹ್ಮ್
ಆ್ಯಂಡ್ ಸಿಲ್ವರ್ ಸ್ಕ್ರೀನಿಂದ ಆಫರ್ಸ್, ಕನ್ನಡ ಇಂಡಸ್ಟ್ರಿಯಿಂದ ಆಫರ್ಸ್ ಏನಾದರೂ ಬಂದಿದೆ ಅನ್ನೋದಾದ್ರೆ?
ಬಂದಿದೆ ಆಫರ್ಸ್ ಆ್ಯಂಡ್ ನನಗೂ ಆಸೆ ಇದೆ ಹೋಗಬೇಕು ಅಂತ. ಬಟ್ I think unfortunately ನಾನು ಕೇಳೋ ಕಥೆ ಎಲ್ಲ ಅಯ್ಯೋ ಇದೇನಾ ಅನ್ಸುತ್ತೆ. ಆ್ಯಂಡ್ ಯಾವುದು ಪ್ರಾಜೆಕ್ಟು ಅಯ್ಯೋ ಇದೇನಾ ಅಂದ್ಕೊಂಡು ಮಾಡಬಾರ್ದು. ಯಾವುದು ಏ ವಾವ್ ಅನ್ನೋ ಥರ ಕಥೆ ಇಲ್ಲ. And I think that is more importantly for female characters. ಇವಾಗ ಹೀರೋಯಿನ್ ಅಂದರೆ ಅವ್ರ ಮೈಂಡಲ್ಲಿ ಏನೋ ಇರುತ್ತೆ, ಏ ಚೆನ್ನಾಗಿರೋ ಹುಡುಗಿ ಬೇಕು, ಒಂದೆರಡು ಸಾಂಗ್ಸಿಗೆ ಬೇಕು, ಚೆನ್ನಾಗಿ ಕಾಣಿಸ್. ಬಟ್ ಆ ಕಥೆಗೆ ಅವಳು ಏನು ಕಾಂಟ್ರಿಬ್ಯೂಟ್ ಮಾಡ್ತಿದ್ದಾಳೆ, ಈ ಒಂದು ಫ್ಯಾಕ್ಟರ್ ತುಂಬ ಕಮ್ಮಿ ಸಿಗುತ್ತೆ ಕಥೆಗಳಲ್ಲಿ ಈಗೀಗ, ಆ್ಯಂಡ್ ಅಟ್ಲೀಸ್ಟ್ ನಾನು ಕೇಳಿರೋ ಕಥೆಗಳಲ್ಲಿ. ಸೊ ಆಲ್ದೋ ನನಗೆ ಮೂವಿ ಇಂಡಸ್ಟ್ರಿಗೂ ಹೋಗಬೇಕು ಅನ್ನೋ ಆಸೆ ಇದೆ. ಸುಮ್ಮನೆ ಹೋಗಬೇಕು ಅಂತ ಹೋಗೋ ಆಸೆ ಇಲ್ಲ. ಸೊ ಅಕಸ್ಮಾತ್ ಯಾವ್ದಾದ್ರು ತುಂಬ ಚೆನ್ನಾಗಿರೋ ಕತೆ ಬಂದು ಆ ಹುಡುಗಿಗೆ ಅಷ್ಟು ಚೆನ್ನಾಗಿರೋ ರೋಲ್ ಇದ್ರೆ ಖಂಡಿತ I accept.
Okay, so ಸಾಲು ಸಾಲು ಸೀರಿಯಲ್ಗಳನ್ನ ಮಾಡ್ತಾ ಎಜುಕೇಶನ್ ಸ್ವಲ್ಪ ಹಿಂದೆ ಉಳೀತು. ಸೊ ಯಾವಾಗಾದ್ರೂ ಅನ್ಸಿದ್ಯಾ ನಾನು ಇನ್ನೂ ಜಾಸ್ತಿ ಓದ್ಬೇಕಿತ್ತು, ಆ ಕಡೆನೇ ಹೋಗ್ಬೇಕಿತ್ತು ಅಂತ?
ಹ್ಞೂ ನೋ ಚಾನ್ಸ್. ನಂಗೆ ಫಸ್ಟಿಂದನೂ ಓದಬೇಕು ಅನ್ನೋ ಸ್ವಲ್ಪ ಇಂಟ್ರೆಸ್ಟು ಇರಲಿಲ್ಲ. In fact I can say that I hated studying. ಹೆಂಗೋ ಕಷ್ಟಪಟ್ಟು ಇವಾಗ ಮಾಸ್ಟರ್ಸ್ವರೆಗೂ ಬಂದಿದ್ದೀನಿ. So I think next P H D ಮಾಡೋ ಶಕ್ತಿ ನನ್ನಲ್ಲಿಲ್ಲ, ಮಾಸ್ಟರ್ಸೇ ಸಾಕು, thank you.
Masters ಮುಗಿಸ್ಬಿಡೋಣ ಆರಾಮಾಗಿ ಅಂತ.
ಹೌದು,
ಓಕೆ, ಸೊ ರಿಯಾಲಿಟಿ ಶೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ರಿಯಾಲಿಟಿ ಶೋಗಳಲ್ಲಿ ಪಾರ್ಟಿಸಿಪೇಟ್ ಮಾಡೋಕೆ ಆಫರ್ಸ್ ಬಂದಿದ್ಯಾ?
ಆಫರ್ಸ್ ಬಂದಿಲ್ಲ. ನಾನು ಪದೇ ಪದೇ ನಾನು ಕಲರ್ಸ್ ಅವ್ರನ್ನ ಕೇಳ್ತಿದ್ದೆ, ನಂಗೆ ಪ್ಲೀಸ್ ಬಿಗ್ ಬಾಸಲ್ಲಿ ಚಾನ್ಸ್ ಕೊಡಿ ಚಾನ್ಸ್ ಕೊಡಿ ಅಂತ. ಅವರು ತುಂಬ ಕಡ್ಡಿ ಮುರ್ದಂಗೆ ಹೇಳ್ತಿದ್ರು, ನೀನು ನಿನ್ನಲ್ಲಿ ಯಾರು ನೋಡಲ್ಲ, ನಿನ್ನನ್ನು ಅವ್ರುಗಳು ತಗೊಳಲ್ಲ, ನೀನು ಅಲ್ಲಿ ಹೋಗಿ ಮಲ್ಕೊಳ್ತೀಯ, ನಿನ್ನನ್ನು ಯಾರಾದರೂ ಯಾಕೆ ತಗೋತಾರೆ ಅಂತ.
ಓ ಮೈ ಗಾಡ್.
ಅದೇ ನೀನು ನೀನು ಫಸ್ಟ್ ಆಫ್ ಆಲ್ ಎಚ್ಚರ ಆಗಿರೋಕ್ಕೆ ಪ್ರಾಬ್ಲಮ್ ಗುರು, ನೀನು ಅಲ್ಲಿ ಹೋಗಿ ಏನು ಕಿತ್ತಾಡ್ತೀಯ, ನೀನು ಏನು ಮಾಡ್ತೀಯ, ಚಾನ್ಸೇ ಇಲ್ಲ ನೀನು ಕಳ್ಸೋದು ಅಂತ. But I do want to experience ಅಂದರೆ ರಿಯಾಲಿಟಿ ಶೋ ಹೇಗಿರುತ್ತೆ, ಅದು ಎಲ್ಲ ರಿಯಲ್ ಆಗೇ ಇರುತ್ತಾ, ಒಂದು ರೇಂಜ್ಗೆ ಸ್ಕ್ರಿಪ್ಟ್ ಇರ್ಬೋದಾ, ಅಲ್ಲಿ ಎಷ್ಟು ನಮ್ಮನ್ನ ನಮ್ಮ ಪರ್ಸ್ನಾಲಿಟಿನ ನಾವು ತೋರಿಸ್ಕೊಳ್ಬೋದು, ಎಷ್ಟು ನಾಟಕ ಮಾಡಬೇಕು, ಇದೆಲ್ಲ ಒಂದು ದೊಡ್ಡ ಕ್ವೆಶ್ಚನ್ ಮಾರ್ಕು. ನನ್ನ ಕೈಲಿ ಆಗುತ್ತೋ ಇಲ್ವೋ, ಯಾರೊಬ್ರು ಚಾನ್ಸ್ ಕೊಡಿ, ಬಿಗ್ ಬಾಸ್ ಕರೀರಿ ಪ್ಲೀಸ್, ನಿದ್ದೆ ಮಾಡಲ್ಲ ಪ್ರಾಮಿಸ್.
ಸೊ ನೆಕ್ಸ್ಟ್ ನಾವು ಪ್ರಕೃತಿಯವ್ರನ್ನ ಬಿಗ್ ಬಾಸ್ ಅಲ್ಲಿ ನೋಡೋದಕ್ಕೆ ರೆಡಿ ಆಗ್ಬೋದು.
ಹೌದು.
Okay, so O T T ಈಗ ಎಮರ್ಜಿಂಗ್ ಪ್ಲ್ಯಾಟ್ಫಾರ್ಮ್, ಸಾಕಷ್ಟು ಒಳ್ಳೊಳ್ಳೆ ವೆಬ್ ಸೀರೀಸ್ ಬರ್ತಾ ಇರುತ್ತೆ, ನಾವು ನೋಡ್ತಾ ಇರ್ತೀವಿ, ಎಲ್ಲರೂ ಕೂಡ ಫಾಲೋ ಮಾಡ್ತೀವಿ.
ಹ್ಞೂ
So O T T platform ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
I think ಈಗಿನ ಜನ್ರೇಷನಲ್ಲಿ ನಾವೆಲ್ಲರೂ ಟಿ ವಿ ನೋಡೋದು ಬಿಟ್ಬಿಟ್ಟಿದ್ದೀವಿ. ಟು ಬಿ ಆನೆಸ್ಟ್, ನಾವು ನೋಡೋದೇನಿದ್ರು ಬರೀ ನೆಟ್ಫ್ಲಿಕ್ಸು, ಪ್ರೈಮ್ ವಿಡಿಯೋ, ಡಿಸ್ನಿ ಅದು ಇದು. ಸೊ ನನ್ನ ನಾನು ಇವಾಗ ನೋಡ್ತಿರೋ ಕಾಂಟೆಂಟ್ ಎಲ್ಲ ಓ ಟಿ ಟಿ ಕಾಂಟೆಂಟೇ. And I am really happy that O T T ಅನ್ನೋ ಒಂದು ಪ್ಲ್ಯಾಟ್ಫಾರ್ಮ್ ಇವಾಗ ಬೆಳೀತಿದೆ. Because ಈ ಒಂದು ಕಾನ್ಸೆಪ್ಟ್ ಇದೆ ಗೊತ್ತಾ, ಓ ಟಿ ಟಿ ಅಂದರೆ ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಅಂತ. But I think O T T showed us that content oriented cinemas ಕೂಡ ವರ್ಕ್ ಆಗುತ್ತೆ, ಅದ್ರ ಮೇಲೆ ನಾವು ಫೋಕಸ್ ಮಾಡಬೇಕು. ಸುಮ್ಮನೆ ಹೀರೋ ಬೈಸೆಪ್ ಇದೆ, ಹೀರೋ ಹಿಂಗೆ ಹಾರ್ತು ಕೂದಲು, ಇದೆಲ್ಲ ಗುರು ಇವಾಗ ಯಾರೂ ನೋಡಲ್ಲ. And I am happy that people are working on developing a story. ಪ್ರತಿ ಒಂದು ಪಾತ್ರಕ್ಕೂ ಒಂದು ಇಂಪಾರ್ಟೆನ್ಸ್ ಕೊಡಬೇಕು ಅನ್ನೋ ಒಂದು concept I see in O T T. And ಅದೇ ಥರ ಕತೆಗಳು ಎಲ್ಲ ಕಡೆ ಬೆಳೀಲಿ ಅನ್ನೋ ಒಂದು ಆಸೆ. ಅಂದರೆ ಥಿಯೇಟರ್ ಕಾನ್ಸೆಪ್ಟ್ ಹೋಗಬಾರ್ದು, ಥಿಯೇಟ್ರಲ್ಲಿ ನೋಡೋ ಮಜಾನೇ ಬೇರೆ, ಬಟ್ ಆ ಕಥೆ ಚೆನ್ನಾಗಿರ್ಬೇಕು ಅನ್ನೋ ಒಂದು ಕ್ವಾಲಿಟಿ ಓ ಟಿ ಟಿನಲ್ಲಿ ಇದೆಯಲ್ಲ, ಅದು ಥಿಯೇಟರ್ಗೂ ಬರಬೇಕು ಅನ್ನೋ ಆಸೆ ನನಗೆ.
ಓಕೆ.